ಆತ್ಮೀಯ ಪೋಷಕರೇ, ವಿದ್ಯಾರ್ಥಿಗಳೇ, ಕನ್ನಡ ಸಾಹಿತ್ಯ ತಿಳಿಯಲು ಹಾಗೂ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ವ್ಯಾಕರಣ ಜ್ಞಾನ ಅತ್ಯಮೂಲ್ಯವಾದದ್ದು. ಪೂರ್ವ ಹಳೆಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಸಾಹಿತ್ಯಗಳನ್ನು ತಿಳಿದುಕೊಳ್ಳಬೇಕಾದ್ರೆ ಪ್ರಮುಖವಾಗಿ ಕನ್ನಡದ ವ್ಯಾಕರಣ ಪ್ರತಿಯೊಬ್ಬ ವಿದ್ಯಾರ್ಥಿಯು, ಪೋಷಕರು ತಿಳಿದುಕೊಳ್ಳಬೇಕಾದ್ದು ಅತ್ಯಮೂಲ್ಯವಾದದ್ದು. ಈಗ ಕನ್ನಡ ವರ್ಣಮಾಲೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಈ ನಲವತ್ತೊಂಬತ್ತು ಅಕ್ಷರಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು, ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಸ್ವರಗಳು ಯಾವುದೆಂದರೆ ಅ, ಆ, ಇ, ಈ, ಉ, ಊ, ಋ, A, A, I, O, O, ಔ, ಹಂ, ಅಹ. ಅಂದರೆ ಯಾವುದೇ ಅಕ್ಷರಗಳ ಪರಾವಲಂಬನೆ ಇಲ್ಲದೆ ಸ್ವತಂತ್ರವಾಗಿ ಉಚ್ಚಾರಣೆಗೊಳ್ಳುವಂತಹ ಅಕ್ಷರಗಳು ಸ್ವರಗಳು. ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ, ಸಂಧ್ಯಕ್ಷರ, ಯೋಗವಾಹಗಳು. ಇನ್ನು ಹ್ರಸ್ವ ಸ್ವರ ಅಂದರೆ ಒಂದು ಸ್ವಲ್ಪ ಉಸಿರನ್ನು ತೆಗೆದುಕೊಳ್ಳುವಂಥದ್ದು. ಅ, ಇ, ಉ, ರು, ಎ, ಒ. ಇದರ ಹ್ರಸ್ವ ಸ್ವರದಲ್ಲಿ ಆರು ಅಕ್ಷರಗಳು ಬರುತ್ತದೆ. ಇನ್ನು ದೀರ್ಘ ಸ್ವರ ಅಂದರೆ ಉಸಿರನ್ನು ಎರಡು ಪಟ್ಟು ತೆಗೆದುಕೊಳ್ಳುವಂಥದ್ದು. ಆ, ಈ, ಉ, ರು, ಎ, ಓ. ಇದರಲ್ಲಿ ಆರು ಅಕ್ಷರಗಳು ದೀರ್ಘ ಸ್ವರಕ್ಕೆ ಬರುತ್ತದೆ. ಇನ್ನು ಸಂಧ್ಯಕ್ಷರ ಹೈ ಮತ್ತು ಹೌ ಬರುತ್ತದೆ. ಯೋಗವಾಹಗಳು ಅಲ್ಲಿ ಎರಡು ವಿಧ, ಅನುಸ್ವರ, ವಿಸರ್ಗ. ಅನುಸ್ವರ ಹಂ, ವಿಸರ್ಗ ಹಾಹ. ನಾವು ವ್ಯಂಜನಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ವ್ಯಂಜನಗಳಲ್ಲಿ ಇಪ್ಪತ್ತೈದು ಅಕ್ಷರಗಳಿವೆ. ಯಾವುವೆಂದರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, the, ನ, ಪ, ಪ, ಬ, ಭ, ಮ. ಹೀಗೆ ಇಪ್ಪತ್ತೈದು ಅಕ್ಷರಗಳು ವರ್ಗೀಯ ವ್ಯಂಜನಗಳು ಆಗಿರುತ್ತದೆ. ಈ ವರ್ಗೀಯ ವ್ಯಂಜನಗಳನ್ನು ಮೂರು ವಿಭಾಗಗಳಾಗಿ ಕನ್ನಡ ಪಂಡಿತರು ವಿಂಗಡಿಸಿದ್ದಾರೆ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಅಲ್ಪಪ್ರಾಣ ವ್ಯಂ ಚ, ಜ, ಟ, ಡ, ತ, ದ, ಪ, ಬ ಇವುಗಳು ಅಲ್ಪ ಪ್ರಾಣಗಳಾಗಿದೆ. ಇನ್ನು ಮಹಾಪ್ರಾಣಗಳು ಅಲ್ಲಿ ಹತ್ತು ಅಕ್ಷರಗಳು ಬರ್ತವೆ. ಅಂದರೆ ಎರಡು ಪಟ್ಟು ಕಾಲವನ್ನು ತೆಗೆದುಕೊಳ್ಳುವಂಥದ್ದು. ಎರಡು ಮ ಖ, ಖ, ಚ, ಝ, ಠ, ಢ, ಥ, ದ, ಫ, ಬ ಇವುಗಳು ಮಹಾಪ್ರಾಣಗಳ ಆಗಿರುತ್ತದೆ. ಅನುನಾಸಿಕಗಳು ಅನುನಾಸಿಕಗಳು ಮೂಗಿನ ಮೂಲಕ ಉಚ್ಚಾರಗೊಳ್ಳುವಂತಹ ಅಕ್ಷರಗಳಾಗಿವೆ. ನ್ಯಾ, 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 ಣ, ನ, ಮ ಈ ಐದು ಅಕ್ಷರಗಳು ಅನುನಾಸಿಕಗಳು ಆಗಿರುತ್ತವೆ. ಇನ್ನು ವರ್ಗೀಯ ವ್ಯಂಜನಗಳ ವಿಶೇಷತೆ ಏನೆಂದರೆ ಈ ಅಕ್ಷರಗಳು ಒಂದೇ ಪ್ರಕಾರವಾಗಿ ಉಚ್ಚಾರಣೆಗೊಳ್ಳುತ್ತದೆ. ಈಗ ಕ, ಖ, ಗ, ಘ, ಞ, ಚ, ಛ, ಜ, ಜ, ಞ ಅಂದರೆ ನಾಲಿಗೆಗಳು ಮತ್ತು ತುಟಿಗಳು ಕಂಪನ ಒಂದೇ ರೀತಿ ಒಂದು ಮುತ್ತಿನ ಹಾರದಂತೆ ಅಕ್ಷರಗಳು ಪೋಣಿಸಿದಂತಿರುತ್ತದೆ. ಬನ್ನಿ ಈಗ ಅವರ್ಗೀಯ ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವರ್ಗೀಯ ವ್ಯಂಜನಗಳು ಅಂದರೆ ಇವುಗಳು ಮುತ್ತಿನಂತೆ ಅಕ್ಷರಂತೆ ಪೋಣಿಸಿರುವುದಿಲ್ಲ. ಇವುಗಳು ಸ್ವತಂತ್ರವಾಗಿ ಒಂದೊಂದು ಅಕ್ಷರವು ಒಂದೊಂದು ರೀತಿ ಉಚ್ಚಾರಣೆಗೊಳ್ಳುತ್ತವೆ. ಯಾ, ರ, ಲ, ವ, ಶ, ಶ, ಸ, ಹ, ಳ. ಇವುಗಳು ಸ್ವತಂತ್ರವಾಗಿ ಬೇರೆ ಬೇರೆಯಾಗಿ ವಿಭಿನ್ನವಾಗಿ ಒಂದೊಂದು ಅಕ್ಷರವು ನಾಲಿಗೆಯ ಮೂಲಕ ಅಕ್ಷರಗಳು ಹೊರಡುತ್ತವೆ. ಇದಕ್ಕೆ ಅವರ್ಗೀಯ ವ್ಯಂಜನಗಳು ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಒಂಬತ್ತು ಅಕ್ಷರಗಳು ಬರುತ್ತದೆ. ಹೀಗೆ ಕನ್ನಡ ವರ್ಣಮಾಲೆಯನ್ನು ನೀವು ತಿಳಿದುಕೊಂಡಲ್ಲಿ ಕನ್ನಡ ಸಾಹಿತ್ಯ ಪರಂಪರೆ ತಿಳಿಯಲು, ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಲು ಸುಲಭವಾಗುತ್ತದೆ. ವಿದ್ಯಾರ್ಥಿಗಳೇ, ಎಲ್ಲರೂ ಕನ್ನಡ ವ್ಯಾಕರಣವನ್ನು ಕಲಿಯಿರಿ ಎಂಬುದಾ ನಿಮಗೆಲ್ಲ ಶುಭಾಶಯ ಕೋರುತ್ತಿದ್ದೇನೆ.